ಹರೇ ಕೃಷ್ಣ. ಪ್ರಾಚೀನ ಧರ್ಮಶಾಸ್ತ್ರಗಳ ಪ್ರಕಾರ ಭಗವಂತನ ಅನುಗ್ರಹ ಸಂಪಾದಿಸಲು ಅನೇಕ ವ್ರತ ನಿಯಮ ಹೇಳಲಾಗಿದೆ. ಅದರಲ್ಲೂ ಕೆಲವು ಗ್ರಂಥಗಳಲ್ಲಿ ಭಗವಂತ ತನಗೆ ಪ್ರಿಯವಾಗುವ ಕರ್ಮಗಳ ಬಗೆಗೆ ತಾನೇ ಉಲ್ಲೇಖಿಸಿರುವನು. ಸಾಮವೇದದಲ್ಲಿನ ಸ್ತೋತ್ರಗಳಲ್ಲಿ ನನ್ನನ್ನು ಬೃಹತ್ಸಮ ಎಂದು ತಿಳಿಯಿರಿ, ಶ್ಲೋಕಗಳಲ್ಲಿ ಗಾಯತ್ರಿ, ತಿಂಗಳುಗಳಲ್ಲಿ ಮಾರ್ಗಶಿರ ಮತ್ತು ಋತುಗಳಲ್ಲಿ ವಸಂತ ಋತು ನನಗೆ ಪ್ರಿಯ ಎಂದಿದ್ದಾನೆ ಶ್ರೀಕೃಷ್ಣ. ಧನುರ್ಮಾಸವು ಈ ಮಾಸದಲ್ಲೇ ಪ್ರಾರಂಭವಾಗುವುದು. ಧನುರ್ಮಾಸ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಆಚರಿಸಲ್ಪಡುತ್ತದೆ. ಇದರ ನಿಯಮಗಳು ಮತ್ತು ಪ್ರಾಮುಖ್ಯವು ಚಾತುರ್ಮಾಸದ ನಿಯಮವನ್ನು ಹೋಲುತ್ತದೆ. ಇಲ್ಲಿ ಯಾವುದೇ ತರಹದ ಶುಭ ಕಾರ್ಯಗಳನ್ನು ಆಚರಿಸಲು ನಿರ್ಬಂಧ ಸೂಚಿಸಲಾಗಿದೆ. ಕಾರಣ ಇದು ಕೂಡ ಅಧಿಕ ಮಾಸದಂತೆ ಶೂನ್ಯ ಮಾಸ. ಇದು ಮಾರ್ಗಶಿರ ಮಾಸದ ಮಧ್ಯಂತರದಲ್ಲಿ ಪ್ರಾರಂಭವಾಗಿ ಪುಷ್ಯ ಮಾಸದ ಮಧ್ಯದಲ್ಲಿ ಮುಕ್ತಾಯಗೊಳ್ಳುತ್ತದೆ. ಒಂದು ವರ್ಷದಲ್ಲಿ 6 ತಿಂಗಳಿಗೊಂದು ಆಯನವು ಬದಲಾಗುವುದು. ಉತ್ತರಾಯಣ ಹಾಗೂ ದಕ್ಷಿಣಾಯಣ. ದೇವತೆಗಳಿಗೆ ದಕ್ಷಿಣಾಯಣವು ರಾತ್ರಿಯ ಕಾಲ, ಉತ್ತರಾಯಣವು ಬೆಳಗಿನ ಸಮಯ. ದಕ್ಷಿಣಾಯನ ಮುಗಿಯುವ ಸಮಯ. ಉತ್ತರಾಯಣ ಪ್ರಾರಂಭದ ಮೊದಲಿನ ಕಾಲವೇ ಧನುರ್ಮಾಸ. ಅಂದರೆ ದೇವತೆಗಳೆಲ್ಲ ಏಳುವ ಸಮಯ ಇದಾಗಿದೆ. ಬ್ರಾಹ್ಮಿ ಮುಹೂರ್ತ. ನಮ್ಮ ಋಷಿಮುನಿಗಳು ಹೇಳಿರುವ ಪ್ರಕಾರ ಆರೋಗ್ಯದ ರಹಸ್ಯ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವುದು, ಧ್ಯಾನ, ಯೋಗಗಳನ್ನು ಮಾಡುವುದು. ಬ್ರಾಹ್ಮಿ ಮುಹೂರ್ತವು ಸೂರ್ಯೋದಯಕ್ಕೆ ಮೊದಲ 1.5 ಗಂಟೆಗಳ ಅವಧಿ ಅಥವಾ ಹೆಚ್ಚು ನಿಖರವಾಗಿ 1 ಗಂಟೆ 36 ನಿಮಿಷಗಳು ಅಂದರೆ 96 ನಿಮಿಷಗಳು. 2 ಮುಹೂರ್ತ ಅಥವಾ 4 ಘಟಿಕ. ಒಂದು ಮುಹೂರ್ತದ ಅವಧಿ 48 ನಿಮಿಷಗಳು. ಧನುರ್ಮಾಸದಲ್ಲಿ ಈ ಬ್ರಹ್ಮ ಮುಹೂರ್ತದ ಸಮಯವನ್ನು ಪವಿತ್ರ ಮತ್ತು ಮಂಗಳಕರವೆಂದು ಪರಿಗಣಿಸುತ್ತಾರೆ. ಧನುರ್ಮಾಸ ಈ ಮಾಸದ ಒಂದು ತಿಂಗಳ ಪರ್ಯಂತ ವ್ರತಾಚರಣೆಯನ್ನು ಧರ್ಮಶಾಸ್ತ್ರದಲ್ಲಿ ತಿಳಿಸಿದ್ದಾರೆ. ಸೂರ್ಯನು ಒಂದೊಂದು ರಾಶಿಯಲ್ಲಿ ಒಂದೊಂದು ತಿಂಗಳವರೆಗೆ ನೆಲೆಸುವನು. ಆತ ಧನುರ್ರಾಶಿಗೆ ಪ್ರವೇಶಿಸಿದಾಗ ಅದು ಧನುರ್ಮಾಸ, ಧನುಸಂಕ್ರಮಣ ಎಂದು ಕರೆಯುವರು. ಈ ಮಾಸದಲ್ಲಿ ಉಷತ್ಕಾಲದಲ್ಲಿನ ಪೂಜೆ ಮತ್ತು ನೈವೇದ್ಯಕ್ಕೆ ಅತ್ಯಂತ ಪ್ರಾಶಸ್ತ್ಯ, ಫಲವನ್ನು ಆಗ್ನೇಯ ಪುರಾಣವು ತಿಳಿಸಿದೆ. ಪೂಜೆ ಮತ್ತು ನೈವೇದ್ಯ ಸಮರ್ಪಣೆಯನ್ನು ನಕ್ಷತ್ರಗಳಿರುವಾಗಲೇ ಆಚರಿಸಬೇಕು. ಈ ಮಾಸದಲ್ಲಿ ಶ್ರೀಮನ್ನಾರಾಯಣನನ್ನು ಪೂಜಿಸಬೇಕು. ಏಕೆಂದರೆ ಶ್ರೀಕೃಷ್ಣನೇ ಸ್ವತಃ ಗೀತೆಯಲ್ಲಿ ನಾನು ಧನುರ್ಮಾಸದಲ್ಲಿ ಹೆಚ್ಚು ಪ್ರಕಟಗೊಳ್ಳುತ್ತೇನೆ ಎಂದಿದ್ದಾನೆ. ಈ ಪುಣ್ಯಕಾಲದಲ್ಲಿ ಒಂದು ದಿನ ಪೂಜಿಸಿದರೆ 100 ವರ್ಷಗಳ ಕಾಲ ವಿಷ್ಣುವನ್ನು ಭಕ್ತಿಯಿಂದ ಪೂಜಿಸಿದ ಫಲಕ್ಕೆ ಸಮ ಎಂದು ಹೇಳಲಾಗಿದೆ.
ಕನ್ಯೆಯರು ಕಾತ್ಯಾಯಿನಿ ವ್ರತವನ್ನಾಚರಿಸಲು ಕೂಡ ಈ ಮಾಸವನ್ನೇ ಸೂಚಿಸಿರುವರು. ಈ ಮಾಸದಲ್ಲಿ ಹುಗ್ಗಿ ನೈವೇದ್ಯವು ಅತಿ ಶ್ರೇಷ್ಠವಾಗಿದೆ. ಅಕ್ಕಿ ಮತ್ತು ಹೆಸರುಬೇಳೆಯಿಂದ ತಯಾರಿಸುವ ಪ್ರಸಾದ. ಅನ್ನದಾನಕ್ಕೆ ವಿಶೇಷ ಫಲ ಹೇಳಲಾಗಿದೆ. ಆ ಬಳಿಕ ವಿಷ್ಣುಸಹಸ್ರನಾಮ, ಲಕ್ಷ್ಮೀದೇವಿಯ ದ್ವಾದಶ ಸ್ತೋತ್ರ, ಅಷ್ಟಕ ಮುಂತಾದವುಗಳನ್ನು ಪಾರಾಯಣ ಮಾಡುವುದು ರೂಢಿಯಲ್ಲಿದೆ. ಧನುರ್ಮಾಸದ ಪೂಜಾ ಫಲ. ಧನುರ್ಮಾಸದ ಆಚರಣೆಯಿಂದ ಧನಧಾನ್ಯ, ಸಂತಾನ, ಸಂಪತ್ತು, ಅಭಿವೃದ್ಧಿ, ದೀರ್ಘಾಯುಷ್ಯು, ಇಂದ್ರಿಯ ನಿಗ್ರಹ, ಅರಿಷಡ್ವರ್ಗಗಳ ನಾಶ. ವಿಶೇಷವಾಗಿ ವೇದಾಧ್ಯಯನದ ಸುಯೋಗ ದೊರೆಯುವುದು. ಹಿಂದೆ ಪಾಂಡವರು ವನವಾಸದಲ್ಲಿ ಧನುರ್ಮಾಸ ಆಚರಿಸುವ ಮೂಲಕ ತಮ್ಮ ಇಷ್ಟಾರ್ಥ ಪಡೆದರು. ಹಾಗೂ ಇಂದ್ರನು ಇಂದ್ರ ಪದವಿಯನ್ನು ಕಳೆದುಕೊಂಡಾಗ ತನ್ನ ಪತಿಗೆಂದು ಶಚೀದೇವಿಯು ಈ ವ್ರತವನ್ನು ಆಚರಿಸಿದಳು. ಆಗ ಇಂದ್ರದೇವ ತನ್ನ ಸ್ಥಾನ ಮತ್ತೆ ಪಡೆದರು ಎಂದು ಮಾಸ ಮಹಾತ್ಮ್ಯದಲ್ಲಿ ತಿಳಿಸಿದ್ದಾರೆ. ವೈಕುಂಠ ಏಕಾದಶಿ ಹಾಗೂ ಮುಕ್ಕೋಟಿ ದ್ವಾದಶಿಗಳೆಂಬ ಪುಣ್ಯ ದಿನಗಳು ಈ ಮಾಸದಲ್ಲೇ ಬರುತ್ತವೆ. ಹರೇ ಕೃಷ್ಣ.